ನಿಮ್ಮ ಆರೋಗ್ಯ ಸಮಸ್ಯೆಗೆ ಮಾತ್ರೆ, ಇಂಜೆಕ್ಷನ್, ಆಪರೇಷನ್ ಇಲ್ಲದೆಯೇ ಪಾರಂಪರಿಕ ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿ ಅಡ್ಡ ಪರಿಣಾಮವಿಲ್ಲದ ಪರಿಹಾರವನ್ನು ಕಂಡುಕೊಳ್ಳಬೇಕೇ? ಕನ್ನಡದ ಆಯುಷ್ ಟಿವಿ ಖ್ಯಾತಿಯ ವೈದ್ಯ ಧನ್ವಂತರಿ ಯೋಗನಿಧಿ ಡಾಕ್ಟರ್ ಲತಾ ಶೇಖರ್ ಅವರ ಹಸ್ತಗುಣದಿಂದ ನಿಮ್ಮ ಯಾವುದೇ ಬಗೆಯ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಸಮಸ್ಯೆಗಳಿಗೆ ಸರಳವಾದ ಉತ್ತರವನ್ನು ಪಡೆದುಕೊಳ್ಳಲು ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸಾ ಕಾರ್ಯಾಗಾರ ಇದೇ ಫೆಬ್ರವರಿಯ ಹದಿನಾರನೇ ತಾರೀಕು ಗಿರಿನಗರದ ಬೆಂಗಳೂರಿನಲ್ಲಿ. ಚಿಕಿತ್ಸೆಯನ್ನು ಪಡೆದುಕೊಳ್ಳಲು ಇಂದೇ ನೋಂದಣಿ ಮಾಡಿಸಿ ರಾಸಾಯನಿಕ ಮುಕ್ತ, ಮಾತ್ರೆ ಮುಕ್ತ ಜೀವನ ಶೈಲಿಯನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಒಂದು ದಿನದ ಕಾರ್ಯಾಗಾರದಲ್ಲಿ ನಿಮ್ಮ ಸಮಸ್ಯೆಗೆ ಸೂಕ್ತವಾದ ಸಮಾಲೋಚನೆ, ನಾಡಿ ಪರೀಕ್ಷೆ, ಮುದ್ರಾ ಚಿಕಿತ್ಸೆ, ಯೋಗ ಚಿಕಿತ್ಸೆ, ಆಕ್ಯುಪ್ರೆಷರ್ ಚಿಕಿತ್ಸೆ, ಆಹಾರ ಪದ್ಧತಿಯ ತಿಳುವಳಿಕೆ, ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ, ವಿವಿಧ ಬಗೆಯ ಅಂತರ್ ಮತ್ತು ಬಾಹ್ಯ ಪ್ರಾಣಾಯಾಮಗಳು, ತ್ರಾಟಕ ಯೋಗ, ಧನ್ವಂತರಿ ಸಂಕಲ್ಪ, ಋಣಾತ್ಮಕ ಮನಸ್ಸಿನ ಶುದ್ಧೀಕರಣ, ಸಪ್ತ ಚಕ್ರಗಳ ಶುದ್ಧೀಕರಣ, ಅಗ್ನಿಹೋತ್ರ ಇತ್ಯಾದಿ ಚಿಕಿತ್ಸಾ ಪದ್ಧತಿಗಳ ಲಾಭವನ್ನು ನಿಮ್ಮದಾಗಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ six three six four one three zero one zero four.
ತುಂಬಾ ಧನ್ಯವಾದ ಲತಾ ಶೇಖರ್ ಅವರಿಗೆ.
ಕಾಯಿಲೆಗಳೆಲ್ಲ ಕಡಿಮೆ ಆಗ್ತಾ ಇದೆ.
ಯಾರಾದ್ರೂ ಬೇಕಾದವರು ಬಂದು ತೋರಿಸ್ಕೊಂಬತ್ ಲತಾ ಮೇಡಮ್ ಅವರು.
Thank you so much.
ಒಳ್ಳೆ ರಿಸಲ್ಟ್ಸ್ ಬಂದಿದೆ.
Thanks a lot, Latha.
Thank you, बहुत हेल्प मिला हमसे, ये भी सीखने को मिला ये सारे चीजें। Thank you, thank you.